ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತ್ರೈಮಾಸಿಕ ಕೆ.ಡಿ.ಪಿ ಸಭೆ ಬಿಸಿ ರೋಡಿನ ತಾಲೂಕು ಪಂಚಾಯತ್ ಎಸ್.ಜಿ.ಎಸ್ .ವೈ ಸಭಾಂಗಣದಲ್ಲಿ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಸಭೆಯಲ್ಲಿ ತಹಶೀಲ್ದಾರ್ ಹಾಗೂ ಪೊಲೀಸ್ ಅಧಿಕಾರಿಗಳ ಗೈರು ಹಾಜರಿ ಬಗ್ಗೆ ಗರಂ ಆದ ಶಾಸಕರು ಎರಡು ಇಲಾಖೆಗೆ ಸಂಬಂಧಿಸಿದಂತೆ ಪ್ರಮುಖವಾದ ವಿಚಾರಗಳು ಚರ್ಚೆ ಮಾಡಲು ಇರುವುದರಿಂದ ಸಭೆಗೆ ಕರೆಸುವಂತೆ ತಾಲೂಕು ಪಂಚಾಯತ್ ಇಒಗೆ ಸೂಚಿಸಿದ್ದಾರೆ. ಇವರ ಜೊತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುನಾಥ್, ಸರ್ವೆ ಇಲಾಖೆ ಅಧಿಕಾರಿ ಕೂಡ ಸಭೆಯಲ್ಲಿ ಗೈರು ಹಾಜರಿರುವುದನ್ನು ಪ್ರಶ್ನಿಸಿದ ಶಾಸಕರು ಸಭೆ ಮುಂದುವರಿಸಬೇಕಾ ಅಥವಾ ನಿಲ್ಲಿಸಬೇಕಾ ಎಂದು ಇಒ ಅವರನ್ನು ಕೇಳಿದ್ದಾರೆ. ಸಭೆ ಆರಂಭವಾದ ಸುಮಾರು ಅರ್ಧ ತಾಸುಗಳ ಬಳಿಕ ಗೈರು ಹಾಜರಿದ್ದ ಅಧಿಕಾರಿಗಳು ಸಭೆಯಲ್ಲಿ ಸೇರಿಕೊಂಡ ಘಟನೆ ನಡೆದಿದೆ. ಧ್ವನಿ ಮಾಲಿನ್ಯ ಕಾಯ್ದೆಯ ಪ್ರಕಾರ ಶಬ್ದವು ಐವತ್ತು ಡೆಸಿಬಲ್ ಮೀರಬಾರದು ನಿಯಮವಿದೆ ಎಂದು ಪೊಲೀಸ್ ಇಲಾಖೆ ಆದೇಶವನ್ನು ಹೊರಡಿಸಿ ಧಾರ್ಮಿಕ ಆಚರಣೆಗಳ ಮೇಲೆ ನಿಯಂತ್ರಣ ಸಾಧಿಸಲು ಮುಂದಾಗಿರುವ ಕ್ರಮವನ್ನು ಪ್ರಸ್ತಾಪಿಸಿ ಶಾಸಕರು ಕೆ.ಡಿ.ಪಿ ಸಭೆಯಲ್ಲಿ ಮೈಕ್ ಬಳಸದೆ ಸಭೆ ನಡೆಸಿ ಗಮನ ಸೆಳೆದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಭೆಯಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಯೋಜನೆಯ ಅಧ್ಯಕ್ಷೆ ಜಯಂತಿ ಪೂಜಾರಿ, ತಾಲೂಕು ಪಂಚಾಯತ್ನ ಆಡಳಿತಾಧಿಕಾರಿ ಮಂಜುನಾಥ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಐವತ್ತು ಐವತ್ತೈದು ಡೆಸಿಬಲ್ ಆಗ್ತದೆ. ನಾವು ಸ್ವಲ್ಪ ಮತ್ತು ಗಟ್ಟಿ ಮಾತಾಡಿದರೆ ಎಪ್ಪತ್ತು ಎಪ್ಪತ್ತೆರಡು ಹೋಗ್ತದೆ.
ಕೇಸ್ ಐಡೆಂಟಿಫೈ ಆಗಿದೆ, ಹ್ಯಾಂಡ್ ಓವರ್ ಆಗಿದೆ. ಹ್ಯಾಂಡ್ ಓವರ್ ಆಗಿದೆ. ಈಗ ಡಿಸ್ಟ್ರಿಕ್ಟ್ ಲೀಗಲ್ ಆಫೀಸರ್ ರಿಕ್ವೆಸ್ಟ್ ಜಾಗ ಉಳಿದಿದೆ ಲ್ಯಾಂಡ್, ಅದೊಂದು ಹ್ಯಾಂಡ್ ಓವರ್ ಆಗಿದೆ. ನಾವು ಅವರು ಪ್ರೋಸೆಸ್ಸಲ್ಲಿ ಟೆಂಡರ್ ಪ್ರೋಸೆಸ್ ಬಂದಿದೆ.
ಮಾಡ್ಲಿಕ್ಕೆ ಆಗ್ತದ?
ಹತ್ತು ಗಂಟೆ ನಂತರ ಮೈಕ್ ಬಂದ್ ಮಾಡ್ತೇನೆ ಸರ್.
ಹೌದ್ರಿ, ಹತ್ತರ ಇದು ಹತ್ತರ ಅಂತ ಹೇಳಿದ್ರೆ ಮೈಕ್ ನೀವು ಶಬ್ದ ಎಲ್ಲ ಬೇರೆ ಹೇಳುದು ಮೈಕಿಗೆ ಮೈಕಿಗೆ ಹೌದಲ್ಲ? ಆ ಮೈಕಿಗೆ ನೀವು ಚೆಂಡೆ ವಾದ್ಯ ಎಲ್ಲ ಶಬ್ದನೇ ಅಲ್ವಾ? ಎಲ್ಲ ನಿಲ್ಲಿಸುದಾಗೆ ನನಗೆ ಯಾವುದೇ ಅಧ್ಯಕ್ಷತೆ ಬೇಡ ಅಂತ ಇದು ಇದನ್ನು ಹೇಳುವುದು ಪರಿಸ್ಥಿತಿ ಬರ್ಬೋದಾ ಅಂತ. ಕೆ ಡಿ ಪಿ ಮೀಟಿಂಗ್ ನೀವೇ ಬಂದು ತಗೊಳ್ಳಿ, ಡಿ ಸಿ ಅವರು ಯಾರಾದರೂ. ನಾನು ಯಾಕೆ ಇರಬೇಕು? ನಾನು ಮಾಡಿದ್ರೆ ಬರ್ತಾರೆ ಅಧಿಕಾರಿಗಳು. ಯಾಕೆ ಇವರಿಂದ ನನಗೆ ಅಧಿಕಾರ ಇರಬೇಕು? ನಿಮ್ಗೆ ಹಿಂದಾದ್ರೂ ಅದಾದ್ರೂ ಇತ್ತು, ಸ್ನೇಹಿತರೆ ಯಾರಾದರೂ ಜೋರು ಮಾಡೋದು. ಈಗ ಯಾರು ಯಾವ ಅಧಿಕಾರಿಗೆ ನಾವು ಜೋರು ಮಾಡೋದು? ಬರಲಿಲ್ಲ ಅಂತ ಅಲ್ಲ ಹೇಳಿದ್ದು ನಾನು. ಡಿಸ್ಟ್ರಿಕ್ಟ್ ಮೀಟಿಂಗ್ ಅಲ್ಲಿ ಆದ್ರೆ ಹೇಳ್ತಾರೆ, ಆಕ್ಷನ್ ತಗೊಳ್ಳಿ, ನೋಟಿಸ್ ಮಾಡಿ ಅಂತ ಹೇಳ್ತಾರೆ. ಮತ್ತೆಂತ ಆಗ್ತದೆ ನಮಗೂ ಗೊತ್ತಿಲ್ಲ.
ಈಗ ಕಾರ್ಯಕ್ರಮ ನೀವು ಮಾಡೋದಿದ್ರೆ ಯಾರು?
ಮತ್ತೆ ಯಾರು ಮಾಡೋದು?